Hi, welcome to Sanavi Exam ಅಕಾಡೆಮಿಗೆ ಎಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ. ಈ ಕೆಳಕಂಡ ಯಾವ company high throughput satellite HTS broadband internet ಸೇವೆಯನ್ನು ಇಸ್ರೋ ಸಹಯೋಗದೊಂದಿಗೆ ಮಾಡಲಾಯಿತು ಅಂತೇಳಿ. Bharti Airtel, Jio Infocomm, VI, Hughes Communication India. Actually Hugs ಅಲ್ಲ, ಅದು ಹ್ಯೂಸ್ ಕಮ್ಯುನಿಕೇಷನ್ ಆಫ್ ಇಂಡಿಯಾ ಆಗಬೇಕು. Which company has launched high throughput satellite HTS broadband internet service in association with Bharti Airtel, Jio Infocomm, VI, Hughes Communication of India? Okay, ಇದು ಆನ್ಸರ್ ನೋಡೋಣ. ಸರಿಯಾದ answer Hughes Communication of India, HCI. Hughes Communication of India ಕಂಪನಿಯು ಭಾರತದಲ್ಲಿ ಹೈ ಥ್ರೂಪುಟ್ ಸ್ಯಾಟಲೈಟ್ ಬ್ರಾಡ್ಬ್ಯಾಂಡ್ ಸೇವೆಯನ್ನು ಪ್ರಾರಂಭಿಸಲು ಇಸ್ರೋದೊಂದಿಗೆ ಪಾಲುದಾರಿಕೆಯನ್ನು ಹೊಂದಿದೆ. ಈ ಸೇವೆಯು ದೂರದ ಮತ್ತು ಪ್ರವೇಶಿಸಲಾಗದ ಸ್ಥಳಗಳಿಗೆ ಇಂಟರ್ನೆಟ್ ಸಂಪರ್ಕವನ್ನು ಒದಗಿಸಲು ಏನು ಮಾಡುತ್ತೆ? ಸಹಾಯ ಮಾಡುತ್ತೆ. ಸೊ ಹಾಗಾಗಿ ಆನ್ಸರ್ ಏನಾಗುತ್ತೆ? ಈ ಕೆಳಕಂಡ ಯಾವ ಕಂಪನಿಯು high throughput satellite broadband internet ಸೇವೆಯನ್ನು ಇಸ್ರೋ ಸಹಯೋಗದಿಂದ ಉಡಾವಣೆ ಮಾಡಲಾಯಿತು ಅಂದರೆ Hughes Communication of India, HCI. Okay, ಇದನ್ನ ಎಕ್ಸ್ಪ್ಲನೇಷನ್ ನೋಡ್ತಾ ಹೋಗೋಣ. Hughes Communication of India HCI ಸಂಸ್ಥೆಯು ಇಸ್ರೋ ಸಹಯೋಗದೊಂದಿಗೆ ಭಾರತದ ಮೊದಲ ಹೈ ಥ್ರೂಪುಟ್ ಸ್ಯಾಟಲೈಟ್ ಬ್ರಾಡ್ಬ್ಯಾಂಡ್ ಸೇವೆಯನ್ನು 2022ರಲ್ಲಿ ಪ್ರಾರಂಭಿಸಿತು. ಈ ಸೇವೆಯು ಸಾಮಾನ್ಯ ಉಪಗ್ರಹ ಆಧಾರಿತ ಸಂಪರ್ಕಗಳಿಗಿಂತ ಹೆಚ್ಚು ವೇಗ ಮತ್ತು ದಕ್ಷತೆಯನ್ನು ನೀಡುತ್ತೆ. ಈ ಸೇವೆಯ ಪ್ರಮುಖವಾದ ಅಂಶಗಳು ನೋಡೋದಾದರೆ, ಉಪಯೋಗಿಸುವ ಉಪಗ್ರಹಗಳು. ಈ ಸೇವೆಯು ಇಸ್ರೋದಿಂದ GSAT-11 ಮತ್ತು GSAT-29 ಉಪಗ್ರಹಗಳ ಸಾಮರ್ಥ್ಯವನ್ನು ಬಳಸಿಕೊಳ್ಳುತ್ತೆ. ಈ ಉಪಗ್ರಹಗಳು ಕ್ಯೂ ಬ್ಯಾಂಡ್ನಲ್ಲಿ ಕೆಲಸ ಮಾಡುತ್ತೆ. ತಂತ್ರಜ್ಞಾನ ನೋಡಿದರೆ, ಇದು ಹ್ಯೂಸ್ನ ಜುಪಿಟರ್ ಪ್ಲಾಟ್ಫಾರ್ಮ್ ಎಂಬ ಗ್ರೌಂಡ್ ತಂತ್ರಜ್ಞಾನದೊಂದಿಗೆ ಉಪಗ್ರಹ ಸಾಮರ್ಥ್ಯವನ್ನು ಸಂಯೋಜಿಸಿ ಇಡೀ ಭಾರತದಲ್ಲಿ, ವಿಶೇಷವಾಗಿ ಭೂಮಿಯಿಂದ ಸಂಪರ್ಕಿಸಲು ಕಷ್ಟಕರವಾದ ದೂರ ಪ್ರದೇಶಗಳಿಗೆ ಉತ್ತಮ ಗುಣಮಟ್ಟದ ಇಂಟರ್ನೆಟ್ ಸಂಪರ್ಕವನ್ನು ಒದಗಿಸುತ್ತೆ. ಇದು ಯಾರಿಗಪ್ಪ ಪ್ರಯೋಜನ ಅಂದರೆ, ಈ ಸೇವೆಯು ಸರ್ಕಾರಿ ಸಂಸ್ಥೆಗಳಿರ್ಬೋದು, ಹಣಕಾಸು ಕಂಪನಿಗಳಿರ್ಬೋದು, ಸೆಲ್ಯುಲರ್ ಆಪರೇಟರ್ಗಳಿರ್ಬೋದು, ಗಣಿಗಾರಿಕೆ ಮತ್ತು ಇಂಧನ ಕಂಪನಿಗಳಿರ್ಬೋದು ಹಾಗೂ ಇತರ ಸಣ್ಣ ಮತ್ತು ದೊಡ್ಡ ವ್ಯವಹಾರಗಳಿಗೆ ಸಹಾಯ ಮಾಡುತ್ತೆ. ಇದು ದೂರದ ಹಳ್ಳಿಗಳಲ್ಲಿ ಸಮುದಾಯದ ವೈಫೈ ಹಾಟ್ಸ್ಪಾಟ್ಗಳನ್ನು ಸ್ಥಾಪಿಸಲು ಸಹಕಾರಿಯಾಗಿದೆ. ಇದರ ಗುರಿ ಏನಪ್ಪ ಅಂದರೆ, ಈ ಸೇವೆಯ ಮುಖ್ಯ ಗುರಿ ಭಾರತದಲ್ಲಿನ ಡಿಜಿಟಲ್ ಅಂತರವನ್ನು ಕಡಿಮೆ ಮಾಡುವುದು ಮತ್ತು ದೂರದ ಪ್ರದೇಶಗಳಿಗೆ ಇಂಟರ್ನೆಟ್ ಸಂಪರ್ಕವನ್ನು ಒದಗಿಸಿ ಆರ್ಥಿಕ ಚಟುವಟಿಕೆಗಳಿಗೆ ಉತ್ತೇಜನ ನೀಡೋದು. ಸಂಕ್ಷಿಪ್ತವಾಗಿ ಹೇಳೋದಾದರೆ, ಈ ಹ್ಯೂಸ್ ಕಮ್ಯುನಿಕೇಷನ್ ಮತ್ತು ಇಸ್ರೋ ಪಾಲುದಾರಿಕೆ ಭಾರತದಲ್ಲಿ ಉಪಗ್ರಹ ಆಧಾರಿತ ಇಂಟರ್ನೆಟ್ ಸಂಪರ್ಕದ ಹೊಸ ಯುಗಕ್ಕೆ ನಾಂದಿಯನ್ನು ಹಾಡಿದೆ ಅಂತಲೇ ಹೇಳ್ಬೋದು. ಓಕೆ, ಇದು ಈ ಕ್ವಶನ್ ಬಗ್ಗೆ ಇರೋ in details. Next question, so related images ನೋಡೋಣ. ಫಸ್ಟು ಹ್ಯೂಜ್.
Launch of Hughes HTS service. This is the satellite. Okay, ಇದು ಇಷ್ಟು ಈ ಕ್ವಶನ್ ಬಗ್ಗೆ ಡೀಟೇಲ್ಸ್. ನೆಕ್ಸ್ಟ್ ಕ್ವಶನ್, ಇಸ್ರೋದ ಗಗನಯಾನ ಮಿಷನ್ನಲ್ಲಿ ಬಳಸಲಾದ ಹಾಫ್ ಹ್ಯುಮ್ಯಾನೈಡ್ ರೋಬೋಟ್ ಹೆಸರೇನು? ವಾಯುಮಿತ್ರ, ಗಗನಮಿತ್ರ, ವ್ಯೋಮಮಿತ್ರ, ಚನ್ಮಿತ್ರ ಅಂತೇಳಿ. What is the name of half humanoid? What is the name of the half humanoid robot used in Gaganyaan mission of ISRO? Vayumitra, Gaganamitra, Vyommitra, Chanmitra. So Vyommitra ಎಂಬುದು ಇಸ್ರೋದ ಗಗನ ಮಿಷನ್ನಲ್ಲಿ ಬಳಸುವ ಅರ್ಧ ಮಾನವ ರೂಪಿ ರೋಬೋಟ್ ಹೆಸರು. ಸೊ ಈ ಮಿಷನ್, ಇದು ಗಗನಯಾನ ಮಿಷನ್ ಬಳಸಲಾದ ಅರ್ಧ ಮಾನವ ರೂಪಿ ರೋಬೋಟ್ ಎಂದು ಹೇಳುತ್ತೆ ಈ ಕ್ವಶನ್. ಸೊ ಅದರಲ್ಲಿ ಆನ್ಸರ್ ಏನಾಗುತ್ತೆ? ವ್ಯೋಮ ಮಿತ್ರ ಕೊಟ್ಟಿರೋದ್ರಲ್ಲಿ. ಸೊ ಈ ಎಕ್ಸ್ಪ್ಲನೇಷನ್ ನೋಡೋದಾದರೆ, ವ್ಯೋಮಮಿತ್ರ ಇಸ್ರೋ ಅಭಿವೃದ್ಧಿಪಡಿಸಿದ ಒಂದು ಮಹಿಳಾ ರೂಪಿ ಅರ್ಧ ಮಾನವ ರೂಪಿ ರೋಬೋಟ್, ಮಹಿಳಾ ರೂಪಿ ಅರ್ಧ ಮಾನವ ರೂಪಿ ರೋಬೋಟ್. ಗಗನಯಾನ ಮಿಷನ್ ಇದು ಮಾನವ ಸಹಿತ ಗಗನಯಾನ ಕಾರ್ಯಕ್ರಮವಾಗಿದ್ದು ಭಾರತೀಯ ಗಗನಯಾತ್ರಿಗಳು ಬಾಹ್ಯಾಕಾಶಕ್ಕೆ ಕಳಿಸುವ ಒಂದು ಗುರಿಯನ್ನು ಹೊಂದಿದೆ. ಸೊ ವ್ಯೋಮಮಿತ್ರದ ಕೆಲಸ ಏನಪ್ಪ, ಫಂಕ್ಷನ್ಸ್ ಅಥವಾ ಕಾರ್ಯಗಳೇನೆಂದರೆ, ಈ ರೋಬೋಟ್ ಗಗನಯಾನ ಮಿಷನ್ನ ಪ್ರಾಯೋಗಿಕ ಹಾರಾಟದಲ್ಲಿ ಗಗನಯಾತ್ರಿಗಳಂತಲೇ ಕೆಲಸ ಮಾಡುತ್ತೆ. ಇದು ಪರಿಸರ ನಿಯಂತ್ರಣ ವ್ಯವಸ್ಥೆಗಳು, ಜೀವ ಬೆಂಬಲ ವ್ಯವಸ್ಥೆಗಳು ಮತ್ತು ಇತರ ಪ್ರಮುಖ ಪ್ಯಾರಾಮೀಟರ್ಗಳ ಮೇಲೆ ಮೇಲ್ವಿಚಾರಣೆ ಮಾಡುತ್ತೆ. ಇದು ಸಿಬ್ಬಂದಿ ಮ್ಯಾಡ್ಯೂಲ್ನಲ್ಲಿರುವ ಉಪಕರಣಗಳ ಸಂವಹನ ನಡೆಸಬಲ್ಲದು ಮತ್ತು ಎಚ್ಚರಿಕೆಗಳನ್ನು ಸಹ ನೀಡಬಹುದು. ಆನ್ಸರ್ ಏನಾಗುತ್ತೆ? 3, ವ್ಯೋಮ ಮಿತ್ರ. ಸೊ ಇಸ್ರೋದ ಗಗನಯಾನ್ ಮಿಷನ್ನಲ್ಲಿ ಬಳಸಲಾದ ಹಾಫ್ ಹ್ಯೂಮನಾಯ್ಡ್ ರೋಬೋಟ್ನ ಹೆಸರು ವ್ಯೋಮ ಮಿತ್ರ. ಓಕೆ, ಸೊ ಗಗನಯಾನ ಮಿಷನ್ಗೆ ಇಸ್ರೋ ಅಭಿವೃದ್ಧಿಪಡಿಸುವ ಅರ್ಧ ಮಾನವ ರೂಪಿ ರೋಬೋಟ್ನ ಹೆಸರು ವ್ಯೋಮಮಿತ್ರ. ಈ ಹೆಸರನ್ನು ನಾವು ಸಂಸ್ಕೃತದಿಂದ ತೆಗೆದುಕೊಂಡಿದ್ದೀವಿ. ವ್ಯೋಮ ಎಂದರೆ ಬಾಹ್ಯಾಕಾಶ, ಮಿತ್ರ ಎಂದರೆ ಸ್ನೇಹಿತ. ಇದು ಗಗನಯಾನ್ ಮಿಷನ್ನ ಭಾಗವಾಗಿ ಬಾಹ್ಯಾಕಾಶಕ್ಕೆ ಕಳಿಸಲು ಉದ್ದೇಶಿಸಿರುವ ಮಾನವರಹಿತ ಪರೀಕ್ಷಾರ್ಥ ಹಾರಾಟದಲ್ಲಿ ಈ ರೋಬೋಟನ್ನು ಬಳಸಲಾಗುತ್ತೆ. ಸೊ ವ್ಯೋಮಮಿತ್ರ ಮತ್ತು ಅದರ ಪ್ರಮುಖ ವೈಶಿಷ್ಟ್ಯಗಳು ಮತ್ತು ಕಾರ್ಯಗಳು ಏನಂತ ನೋಡೋದಾದರೆ, ವ್ಯೋಮಮಿತ್ರ ಒಬ್ಬ ಮಹಿಳಾ ರೂಪಿ ರೋಬೋಟ್. ಇದು ಸಂಪೂರ್ಣವಾಗಿ ಮಾನವನಂತೆ ಕಾಣುವುದಿಲ್ಲ, ಆದರೆ ಕೆಲವು ಪ್ರಮುಖ ಕಾರ್ಯಗಳನ್ನು ಅದು ಮಾಡಬಲ್ಲದು. ಇದು ಗಗನಯಾನ ನೌಕೆಯೊಳಗೆ ಗಗನಯಾತ್ರಿಗಳಿಗೆ ಇರುವಂತಹ ವಾತಾವರಣ ಅನುಕರಿಸಲು ಸಹಾಯ ಮಾಡುತ್ತೆ. ಇಲ್ಲಿ ಪ್ರಮುಖವಾಗಿ ಮಾನವನ ಪ್ರತಿಕ್ರಿಯೆಗಳನ್ನು ಅನುಕರಿಸುತ್ತೆ. ಅಂದರೆ ಬಾಹ್ಯಾಕಾಶದಲ್ಲಿ ಮಾನವ ದೇಹ ಹೇಗೆ ವರ್ತಿಸುತ್ತೆ ಎಂಬುದನ್ನು ಇದು ಅಧ್ಯಯನ ಮಾಡುತ್ತೆ. ನಿರ್ದಿಷ್ಟವಾಗಿ ಗುರುತ್ವಾಕರ್ಷಣೆ ಇಲ್ಲದ ವಾತಾವರಣ, ವಿಕಿರಣ ಮತ್ತು ಇತರ ಬಾಹ್ಯಾಕಾಶ ಪರಿಸ್ಥಿತಿಗಳ ಮಾನವ ದೇಹದ ಮೇಲೆ ಆಗುವ ಪರಿಣಾಮಗಳನ್ನು ವಿಶ್ಲೇಷಿಸಲು ಇದು ಸಹಾಯಕವಾಗಿದೆ. ಸೊ ಪ್ಯಾರಾಮೀಟರ್ಗಳ ಮೇಲ್ವಿಚಾರಣೆ. ಸೊ ಪ್ಯಾರಾಮೀಟರ್ಗಳ ಮೇಲ್ವಿಚಾರಣೆ ಅಂದರೆ ಇದು ಹಡಗಿನೊಳಗಿನ ಪ್ರಮುಖ ಪ್ಯಾರಾಮೀಟರ್ಗಳಾದ ಗಾಳಿಯ ಒತ್ತಡ ಇರ್ಬೋದು, ತಾಪಮಾನ ಇರ್ಬೋದು, ವಾತಾವರಣದ ಗುಣಮಟ್ಟ ಇರ್ಬೋದು, ವೈಬ್ರೇಷನ್ ನಿರಂತರವಾಗಿ ಇದು ಮೇಲ್ವಿಚಾರಣೆ ಮಾಡುತ್ತೆ. ಎಚ್ಚರಿಕೆಗಳು ನೀಡುವುದು. ಯಾವುದೇ ವೈಪರೀತ್ಯ ಕಂಡು ಬಂದರೆ ಅದು ನಿಯಂತ್ರಣ ಕೇಂದ್ರಕ್ಕೆ ಎಚ್ಚರಿಕೆಯನ್ನು ರವಾನಿಸುತ್ತೆ. ಸೊ ಮಾತನಾಡುವ ಸಾಮರ್ಥ್ಯ. ಯಾವ ಮಿತ್ರ ಹಿಂದಿ ಮತ್ತು ಇಂಗ್ಲೀಷ್ನ ಸಂವಹನ ನಡೆಸಬಲ್ಲದು, ಪ್ರಶ್ನೆಗಳಿಗೆ ಉತ್ತರ ನೀಡುತ್ತೆ, ಸ್ವಿಚ್ಗಳನ್ನು ನಿರ್ವಹಿಸುತ್ತೆ ಮತ್ತು ನಿರ್ದಿಷ್ಟ ಸೂಚನೆಗಳನ್ನು ಅರ್ಥ ಮಾಡಿಕೊಳ್ಳುತ್ತೆ.
ಸೊ ವ್ಯೋಮ ಮಿತ್ರವನ್ನು ಮಾನವರ ಸುರಕ್ಷತೆಯನ್ನು ಖಚಿತಪಡಿಸಿಕೊಳ್ಳಲು ಒಂದು ಪ್ರಾಯೋಗಿಕ ಹಾರಾಟಗಳಲ್ಲಿ ಬಳಸಲಾಗ್ತಾ ಇದೆ. ಈ ಮಾನವ ಗಗನಯಾತ್ರಿಗಳನ್ನು ಕಳಿಸುವ ಮೊದಲು ಈ ರೋಬೋಟ್ ಮೂಲಕ ಎಲ್ಲ ವ್ಯವಸ್ಥೆಗಳು ಸರಿಯಾಗಿ ಕಾರ್ಯನಿರ್ವಹಿಸುತ್ತವೆ ಎಂಬುದನ್ನು ಇಸ್ರೋ ಏನು ಮಾಡುತ್ತೆ? ಖಚಿತಪಡಿಸಿಕೊಳ್ಳುತ್ತೆ. ಈ ರೀತಿಯ ರೋಬೋಟ್ಗಳನ್ನು ಬಳಸೋದ್ರಿಂದ ಯಾವುದೇ ಅಪಾಯವಿಲ್ಲದೆ ಬಾಹ್ಯಾಕಾಶಯಾನದ ಪ್ರಮುಖ ಸವಾಲುಗಳನ್ನು ಅರ್ಥ ಮಾಡಿಕೊಳ್ಳಲು ನಮಗೆ ಸಾಧ್ಯ ಆಗುತ್ತೆ. ಸೊ ಇದೆ ನೋಡಿ ಈ ರೋಬೋಟ್, ವ್ಯೋಮ ಮಿತ್ರ, ಮಹಿಳಾ ರೂಪಿ ಅರ್ಧ ಮಾನವ ರೋಬೋಟ್ ಹೇಗಿದೆ ನೋಡಿ. ಓಕೆ, ಇಷ್ಟು ಎರಡು ಪ್ರಶ್ನೆಯ ಎಕ್ಸ್ಪ್ಲನೇಷನ್.